ರಾಜ್ಯದಲ್ಲಿ ಆವರಿಸಿರುವ ಭೀಕರ ಬರದಿಂದ ಕೆರೆಕಟ್ಟೆಗಳೆಲ್ಲ ಖಾಲಿಯಾಗಿದ್ರೆ ಅಂತರ್ಗಂಗೆ ಪಾತಾಳ ಸೇರಿದೆ. ಸಾವಿರಾರು ಅಡಿ ಬೋರ್ವೆಲ್ ಕೊರೆಸಿದ್ರೂ ನೀರು ಸಿಗ್ತಿಲ್ಲ. ಹೀಗಾಗಿ ಹನಿ ನೀರಿಗೂ ಹಾಹಾಕಾರ ಶುರುವಾಗಿದ್ದು, ಇಂಥ ಶೋಚನೀಯ ಸ್ಥಿತಿಯಲ್ಲಿ ಅಚ್ಚರಿ ಬೆಳವಣಿಗೆಯೊಂದು ನಡೆದಿದೆ. ನೀರಿನ ದಾಹ ತಡೆಯಲು ಸಾಧ್ಯವಾಗದೆ ಕುರಿಗಾಯಿಯೊಬ್ಬರ ಬೆಟ್ಟದ ಮೇಲೆ ತೋಡಿದ ಮೂರಡಿ ಗುಂಡಿಗೆಲಿಗೆ ಜಲಜೀವ ಸಿಕ್ಕಿದೆ. ಹೌದು, ರಾಜ್ಯದಲ್ಲಿ ಎದುರಾಗಿರುವ ಜಲಕ್ಷಾಮ ಬಗೆಹರಿಸಲು ರಾಜ್ಯ ಸರ್ಕಾರ ನಾನಾ ಕಸರತ್ತುಗಳನ್ನ ಮಾಡುತ್ತಿದೆ. ಇಂಥ ಶೋಚನೀಯ ಸ್ಥಿತಿಯ ನಡುವೆ haveri ಜಿಲ್ಲೆ ಹಾನಗಲ ತಾಲೂಕಿನ ಹಿರೇಬಾಸೂರಿನಲ್ಲಿ ಅಚ್ಚರಿ ಬೆಳವಣಿಗೆ ನಡೆದಿದೆ. ಇಲ್ಲಿನ ಮೀಸಲು ಅರಣ್ಯ ಪ್ರದೇಶದಲ್ಲಿ ಕುರಿಗಾಯಿಯೊಬ್ಬರು ತೋಡಿದ ಗುಂಡಿಗೆಲ್ಲಿ ನೀರಿನ ಸೆಲೆ ಪತ್ತೆಯಾಗಿದೆ. ಹನಿ ನೀರು ಸಿಗದ ಬೆಟ್ಟದಲ್ಲಿ ಕೇವಲ 3 ಅಡಿಗೆ ನೀರು ಸಿಕ್ಕಿರುವುದು ಗ್ರಾಮಸ್ಥರಲ್ಲಿ ಅಚ್ಚರಿ ತರಿಸಿದೆ. ಈ ಕುರಿತು ಗ್ರಾಮಸ್ಥರಾದ ಹನುಮಂತಪ್ಪ ಹೇಳಿದ್ದು ಹೀಗೆ.
ಏನೆಲ್ಲ ಪೀಕ್ಗಳನ್ನು ಮಾಡಿ ಬೋರ್ನ ನೆಚ್ಕೊಂಡು ಏನೆಲ್ಲ ಮಾಡಿದ್ರು ಎಲ್ಲ ಬೋರ್ ಬಿಡಿಸಿದ್ರು ಒಂದು ಹನಿ ನೀರಿಲ್ಲ.
ಈ ಹಳೆ ಬೋರು?
ಹಳೆ ಬೋರ್ನಾಗೂ ಇಲ್ಲ, ಏನಿಲ್ಲ ಸರ. ಆ ಹಳೆ ಬೋರ್ ರೀಪಾಯಿಂಟ್ ಹೊಡಿ ಅಂದರೂ ಹೊಡೆಯೋರು ಗಾಡಿನೂ ಇಲ್ಲ. ಹೌದ್ರೆ? ಇವತ್ತೇನೋ ದೇವ್ರ ಸೃಷ್ಟಿ ಇಲ್ಲಿ ಈ ಥರ ಉದ್ಭವ ಆಗೈತಿ ಅಂದ್ರೆ ಗಂಗಾಮಾತೆ ನಾವು ಅದೃಷ್ಟ ಮಾಡಿದಾರೆ. ಇಲ್ಲಿರೋ ಹಕ್ಕಿ ಪಕ್ಷಿಗಳ ಅದೃಷ್ಟ ಮಾಡ್ದಂಗೆ. ಹೌದ್ರೆ? ಇಲ್ಲಿ ವಾತಾವರಣಕ್ಕೆ ತಕ್ಕಂಗೆ ಹಕ್ಕಿ ಪಕ್ಷಿಗಳಾಗಲಿ ಪ್ರಾಣಿ ಪಕ್ಷಿಗಳಾಗಲಿ ಈ ನೀರಿಲ್ಲದ ಕಾರಣಕ್ಕೆ ಊರಲ್ಲಿ ಬರಾಕತ್ತಿದ್ದಾವೆ.
ಎಷ್ಟು ಎಕರೆ ಐತಿ ಇದು ಗುಡ್ಡ?
ಇದು ಸಾವಿರಾರು ಎಕರೆ ಪ್ರದೇಶ ಐತೆ ಸರ್ ಇದು. ಇಲ್ಲಿ ನೀರಿಲ್ಲದ ಕಾರಣಕ್ಕೆ ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ಅಲ್ಲಿ ಇಲ್ಲಿ ಇದ್ದಂಥ ಪ್ರಾಣಿಗಳು ಊರನ್ನು ಸೇರಾಕತ್ತಿದ್ದವು. ಹೌದಾ? ಅದಕ್ಕಾಗಿ ಅರಣ್ಯ ಇಲಾಖೆಗೆ ನಾವು ತಿಳಿಸಿ ಕೊಡೋದೇನಂದ್ರೆ ಇಲ್ಲೇ ಒಂದು ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕು.
ಇನ್ನು ನೀರು ಪತ್ತೆಯಾಗಿರುವ ಮೀಸಲು ಅರಣ್ಯ ಪ್ರದೇಶದಲ್ಲಿ ನೂರಾರು ಕೃಷ್ಣ ಮೃಗಗಳು, ಜಿಂಕೆಗಳು, ನವಿಲುಗಳು ವಾಸಿಸುತ್ತಿವೆ. ನೀರು ಇಲ್ಲದ ಹಿನ್ನೆಲೆ ಇವು ಅಕ್ಕಪಕ್ಕದ ಗ್ರಾಮಗಳತ್ತ ನುಗ್ತಿದ್ದು, ವನ್ಯಜೀವಿಗಳ ಮೂಕರೋಧನೆ ನೋಡಲಾರದೆ ಗಂಗೆಯೇ ಪ್ರತ್ಯಕ್ಷವಾಗಿದ್ದಾಳೆ ಎನ್ನಲಾಗುತ್ತಿದೆ. ಹೀಗಾಗಿ ಈ ನೀರಿನ ಸೆಲೆಯನ್ನ ಅಭಿವೃದ್ಧಿಪಡಿಸಿ ವನ್ಯಜೀವಿಗಳಿಗೆ ನೀರು ಒದಗಿಸಬೇಕು ಅಂತ ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳಿಗೆ ಒತ್ತಾಯಿಸುತ್ತಿದ್ದಾರೆ. ಈ ಕುರಿತು ಹಿರೇಬಾಸೂರು ಗ್ರಾಮಸ್ಥರಾದ ಸಿದ್ದಪ್ಪ ಹೇಳಿದ್ದು ಹೀಗೆ.
ಸರಿಯಾಗಿ ಮಳೆ ಇಲ್ಲ, ಕೆರೆ ಕಟ್ಟ್ಯಾಗ ಹಕ್ಕಿ ಪಕ್ಷಿಗೆ ಸಹಿತ ನೀರಿಲ್ಲ. ಅಂಥ ಟೈಮ್ನಾಗ ಇಲ್ಲೇನು ಯಾವ ದೇವ್ರ ಆಶೀರ್ವಾದ ಐತೆ ಗೊತ್ತಿಲ್ಲ. ನಮಗೇನು ಅನ್ಸ್ತತಿ, ಹಕ್ಕಿ ಪಕ್ಷಿಗಳ ನೀರಿಲ್ದಕ್ಕೆ ಸಾಯಕತ್ತೇವೆ ಅನ್ನೋ ಉದ್ದೇಶಕ್ಕೆ ದೇವರು ಇದನ್ನು ಉದ್ಭವ ಮಾಡ್ಯಾನ ಸೃಷ್ಟಿ ಮಾಡ್ಯಾನ ಅನ್ನಿಸ್ತೈತಿ. ಈ ನೀರಿನಾಗ ಇರ್ತಕ್ಕಂಥ ಶಕ್ತಿ ಏನಪ್ಪ ಅಂತಂತಂದ್ರೆ, ಈಗ ಸಾಮಾನ್ಯವಾಗಿ ಈಗ ನೀರು ಬಿಸ್ಲೇರಿ ನೀರು ಕುಡಿತೀವಿ, ಫಿಲ್ಟರ್ ನೀರು, ಬೋರಿನ ನೀರು ಕುಡಿತೀವಿ, ಅದ್ರಾಗ ಏನು ಕಸುವು ಇಲ್ಲ. ಅಂಥದ್ದು ಇದು ಎನರ್ಜಿ ಕೊಡ್ತಕ್ಕಂಥ ನೀರು. ಈ ನೀರು ಮನುಷ್ಯ ಕುಡಿದ್ರು ಅಷ್ಟೇ, ಹಕ್ಕಿ ಪಕ್ಷಿಗಳು ಕುಡಿದ್ರು ಅಷ್ಟೇ. ಯಾವ್ದು ಇಲ್ಲಿ ಏನೈತಪ್ಪ ಅಂತಂದ್ರೆ, ಈ ದನ ಕರುಗಳಿಗೆ ನೀರಿಲ್ಲ, ಕಾಡು ಪ್ರಾಣಿಗಳಂತೂ ಮೊದಲ ನೀರಿಲ್ಲ.
ಅದಕ್ಕೆ ಇಲ್ಲಿ ನಾವು ನೋಡಿದ್ವಿ, ನವಿಲು ಗಿವಿಲೆಲ್ಲ ನೀರಿಲ್ದನ ಸಾಯಕತ್ತಾವ ಕುತ್ಕೊಂಡು ಬಿಸಿಲಿಗೆ. ಅಂತಂದ್ರೆ ಇಲ್ಲಿ ಒಂದು ವಾರ ಆತ ತಾನಂತ ತಾನ ಉದ್ಭವವಾದಂಥ ನೀರಿದು.
ಒಟ್ನಲ್ಲಿ ಹನಿ ನೀರಿಗೂ ಪರದಾಡ್ತಿರುವ ಈ ಸಂದರ್ಭದಲ್ಲಿ ನೀರು ಕೇವಲ 3 ಅಡಿಗೆ ಜಿನುಗುತ್ತಿರುವುದು ಪವಾಡವೇ ಎನ್ನಬಹುದು. ಆದ್ರೆ ಅದೇನೇ ಇರಲಿ, ಅರಣ್ಯ ಅಧಿಕಾರಿಗಳು ಇದನ್ನ ಅಭಿವೃದ್ಧಿಪಡಿಸಿ ವನ್ಯಜೀವಿಗಳ ನೀರಿನ ಬವಣೆ ನೀಗಿಸಬೇಕು ಎನ್ನುವುದು ಇಲ್ಲಿನ ಗ್ರಾಮಸ್ಥರ ಆಗ್ರಹವಾಗಿದೆ.